ಎರಡ್ ಸಾವಿರದ ಹದಿನೆಂಟು ಹತ್ತೊಂಬತ್ತು ಇದೇ ತರ ನೆರೆ ಬಂದಿತ್ತು. ಇದೀಗ ಕರಾಳ ನೆನಪು ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಕೂಡ ನೆರೆಯ ನೇತ್ರಾವತಿಯ ನದಿಯ ನೆರೆಯು ಹೆಚ್ಚಿನ ಮಟ್ಟ ಅಪಾಯ ಮಟ್ಟದಲ್ಲಿ ಮೀರುತ್ತಾ ಇದೆ.
ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕರಲ್ಲಿ ಶುಕ್ರವಾರ ಹೇಗೆ ಬಂದಿತ್ತು ಅದೇ ರೀತಿಯ ಒಂದು ವಾತಾವರಣ ಈಗ ಕಂಡು ಬರ್ತಾ ಇದೆ. ಆವಾಗ ನಾವೆಲ್ಲ ಇರಲಿಲ್ಲ, ನಮ್ಮ ಹಿರಿಯರು ಹೇಳ್ತಾ ಇದ್ರು. ಆವಾಗ ನಮ್ಮ ಉಪ್ಪಿನಂಗಡಿಯು ಪಟ್ಟಣ ಪಂಚಾಯತ್ ಆಗಿತ್ತು. ಅದು ಇಲ್ಲಿಂದ ನಮ್ಮ ಎಲ್ಲ ದಾಖಲೆಗಳು ಸರ್ವನಾಶ ಆಗ್ತಾ ಇದ್ದ ಕಾರಣದಿಂದ ನಮ್ಮ ಉಪ್ಪಿನಂಗಡಿ ತಾಲೂಕು ಹೋಗಿ ಪುತ್ತೂರು ತಾಲೂಕಾಗಿ ಪರಿವರ್ತನೆಗೊಂಡ ಕಾರಣ ಇದೀಗ ಉಪ್ಪಿನಂಗಡಿ ಒಂದು ಅಪಾಯದ ಸ್ಥಿತಿಯಲ್ಲಿದೆ.
ಈಗ
ದಯವಿಟ್ಟು ಎಲ್ಲ ಜನಪ್ರತಿನಿಧಿಗಳು ಈ ಈ ನಮ್ಮ ಇಲ್ಲಿ
ಗಮನ ಸೆಳೆಯಬೇಕು. ಇಲ್ಲಿ ನಮ್ಮ ಯುವಕರಾದ ಎಸ್ ಕೆ ಎಸ್ ಎಫ್ ವಿಕಾಯ ಮತ್ತೆ ಎಸ್ ಎಸ್ ಎಫ್ ಸಾಂತ್ವನ ತಂಡವು ಇದೀಗ ಕಾರ್ಯರೂಪದಲ್ಲಿ ಇದೆ.
ಕಾರ್ಯಾಚರಣೆ ಮಾಡ್ತಾ ಇದೆ.
ಮನೆ ಮನೆಗೂ ನೆರೆ ಬರೆಯುವಂತ ಮನೆಗೂ ಅಲ್ಲಿಯ ವಸ್ತುಗಳನ್ನು ತೆರೆ ಮಾಡುವಂತಹ ಕಾರ್ಯರೂಪದಲ್ಲಿದ್ದಾರೆ. ಈಗ ರಾಷ್ಟ್ರೀಯ ಹೆದ್ದಾರಿ ಎಪ್ಪತ್ತೈದರ ಪರಿಸ್ಥಿತಿಯನ್ನು ನೋಡಬಹುದು. ಕೆ ಎನ್ ಆರ್ ಸಿ ಅವರು ಮೇಲೆ ಪರ್ಯಾಯ.
ಅಪಾಯದಲ್ಲಿರುವಂತಹ ಎಲ್ಲ ಮನೆಗಳು ಧರೆಗುಳಿದಿದೆ. ಅದನ್ನು ಅದಕ್ಕೆಲ್ಲ ಸೂಕ್ತ ಪರಿಹಾರವನ್ನು ಕೊಡಬೇಕಾಗಿ ಕೇಳಿಕೊಳ್ತಿದ್ದೇವೆ. ಅದೇ ಇಲ್ಲಿ ವಿಕಾಯ ವಿಕಾಯ S K S F Vikaya ಸಂಘಟನೆಯು, ಅದೇ ಕೂಡ ಎಸ್ ವೈ ಎಸ್ ಸಾಂತ್ವನ ಸಂಘಟನೆಯು ಕೂಡ, ಎರಡು ಸಂಘಟನೆ ಬಹಳ ಒಗ್ಗಟ್ಟಿನಿಂದ ಇಲ್ಲಿ ಕೆಲಸ ಮಾಡ್ತಾ ಇದೆ. ಅವರಿಗೆ ಎಲ್ಲ ಜನ ಊರಿನ ನಾಗರಿಕರ ಪರವಾಗಿ ಹಾರ್ದಿಕವಾಗಿ ಅಭಿನಂದನೆ ಸಲ್ಲಿಸ್ತಾ ಇದ್ದೇನೆ.